ಈ ಕಾರ್ಯಕ್ರಮದ ಪ್ರಾಯೋಜಕರು.
ಹಾ.
ಬಿಂದು.
ಆಹ್, ಬಿಂದು.
ಶಕ್ತಿ ತುಂಬುವಂತ ಕೆಲಸ ಮಾಡಿದ್ದೀವಿ. ಸಂಘಟನೆ ವಿಚಾರದಲ್ಲಿ ಹೆಚ್ಚಿಗೆ ಪ್ರಾಧಾನ್ಯತೆ ಕೊಡ್ತೀವಿ. ಪಕ್ಷದ ಕಾರ್ಯಕರ್ತರೇ ನಮ್ಮ ಆಧಾರ ಸ್ತಂಭ, ಅವರೇ ನಾಯಕರುಗಳು. ಈಗ ಎಲ್ಲ ಮಂತ್ರಿಯಿಂದ ಹಿಡಿದು ಶಾಸಕರಿಂದ ಹಿಡಿದು ಎಲ್ಲರೂ ಕಾರ್ಯಕರ್ತರು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡುವಂಥದ್ದು, ಚುನಾವಣೆಯಲ್ಲಿ ಗೆಲ್ಲಿಸುವಂಥದ್ದು, ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡುವಂಥದ್ದು, ಈ ಕೆಲಸ ಎಲ್ಲ ಕೂಡ ಇಂಪ್ಲಿಮೆಂಟ್ ಆಗಿದ್ದ ಜನರಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸುವಂಥದ್ದು. ಈ ಕೆಲಸನ ಪ್ರತಿಯೊಂದು ಬೂತ್ನಿಂದ ಹಿಡಿದು ಎಲ್ಲ ಕಡೆನೂ ಮಾಡಬೇಕು, ಸಮಾವೇಶಗಳು ಮಾಡಬೇಕು ಅಂತ ತಿಳಿಸಿದ್ರು.
ಸರ್, ಈಗ ರಾಮ ಮಂದಿರ ಉದ್ಘಾಟನೆಗೆ ಹೋಗದೇ ಇರುವ ತೀರ್ಮಾನವನ್ನ ಎಐಸಿಸಿ ತೆಗೆದುಕೊಂಡಿದೆ.
ಶಕ್ತಿ ತುಂಬುವಂತ ಕೆಲಸ ಮಾಡಿದ್ದೀವಿ. ಸಂಘಟನೆ ವಿಚಾರದಲ್ಲಿ ಹೆಚ್ಚಿಗೆ ಪ್ರಾಧಾನ್ಯತೆ ಕೊಡ್ತೀವಿ. ಪಕ್ಷದ ಕಾರ್ಯಕರ್ತರೇ ನಮ್ಮ ಆಧಾರ ಸ್ತಂಭ, ಅವರೇ ನಾಯಕರುಗಳು. ಈಗ ಎಲ್ಲ ಮಂತ್ರಿಯಿಂದ ಹಿಡಿದು ಶಾಸಕರಿಂದ ಹಿಡಿದು ಎಲ್ಲರೂ ಕಾರ್ಯಕರ್ತರು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡುವಂಥದ್ದು, ಚುನಾವಣೆಯಲ್ಲಿ ಗೆಲ್ಲಿಸುವಂಥದ್ದು, ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡುವಂಥದ್ದು, ಈ ಕೆಲಸ ಎಲ್ಲ ಕೂಡ ಇಂಪ್ಲಿಮೆಂಟ್ ಆಗಿದ್ದ ಜನರಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸುವಂಥದ್ದು. ಈ ಕೆಲಸನ ಪ್ರತಿಯೊಂದು ಬೂತ್ನಿಂದ ಹಿಡಿದು ಎಲ್ಲ ಕಡೆನೂ ಮಾಡಬೇಕು, ಸಮಾವೇಶಗಳು ಮಾಡಬೇಕು ಅಂತ ತಿಳಿಸಿದ್ರು.
ಸರ್, ಈಗ ರಾಮ ಮಂದಿರ ಉದ್ಘಾಟನೆಗೆ ಹೋಗದೇ ಇರುವ ತೀರ್ಮಾನವನ್ನ ಎಐಸಿಸಿ ತೆಗೆದುಕೊಂಡಿದೆ.